ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ರತಿ ಮತ್ತು ಮದನ್ ಮನೆಯವರು ಕಸ್ತೂರಿ ಮನೆಗೆ ನುಗ್ಗಿ, ನಾವು ಪಟ್ಟಿರೋ ಬಾಧೆಗೆ 10 ಲಕ್ಷ ದಂಡ ಕೊಡಬೇಕು ನೀವು ಅಂತ ಕೇಳ್ತಾರೆ. ನಾವ್ಯಾಕೆ 10 ಲಕ್ಷ ಕೊಡಬೇಕು, ಇವರಿಬ್ಬರಿಗೂ ಮದುವೆ ಮಾಡ್ತಿದ್ದೀರಲ್ಲ ಅಂತ ಕಸ್ತೂರಿ ಕೇಳ್ತಾರೆ. ಆಕ್ಸಿಡೆಂಟ್ ಆದವ್ರಿಗೆ ಟ್ರೀಟ್ಮೆಂಟ್ ಕೊಡಿಸ್ತೀರಾ, ಅದಕ್ಕೆ ಅಂತ ಪರಿಹಾರ ಕೊಡ್ತಾರಲ್ಲ ಆ ಥರ ಕೊಡಿ ಅಂತ ಕೇಳ್ತಾರೆ ಮದನ್ ತಂದೆ. ಆಗ ಕಸ್ತೂರಿ ಕೋಪ ಮಾಡಿಕೊಂಡು, ಆಕ್ಸಿಡೆಂಟ್ ಮಾಡಿದವನು ನೋಡಿ ಇಲ್ಲೇ ನಿಂತಿದ್ದಾನೆ, ನನ್ನ ಮನೇನ ನಾನು ದೇವಸ್ಥಾನ ಇಟ್ಕೊಂಡಾಗ ಇಟ್ಕೊಂಡಿದ್ದೆ, ಇಲ್ಲಿಗೆ ಬಂದು ಇವರೆಂಥ ಕೆಲಸ ಮಾಡಿದ್ರು ಅಂತ ಹೇಳ್ತಾರೆ. ಅದಕ್ಕೆ ಮದನ್ ತಂದೆ, ಅದಕ್ಕೆಲ್ಲ ನೀವೇ ಹೊಣೆನಮ್ಮ, ಎರಡು ಕುಟುಂಬದವರು ಜಗಳ ಆಡಿದ್ದೀವಿ, ಒಡೆದಾಡಿದ್ದೀವಿ, ನಮ್ಮ ಎರಡು ಮನೆಯವ್ರನ್ನೂ ಕಾಂಪ್ರಮೈಸ್ ಮಾಡಿಬಿಟ್ರೆ ಸಾಕಾ, ಇದಕ್ಕೆಲ್ಲ ಪರಿಹಾರ ಕಟ್ಕೊಡ್ಬಾರ್ದಾ ಅಂತ ಮದನ್ ತಂದೆ ಕೇಳ್ತಾರೆ. ಏನು ಎಲ್ಲರೂ ಬಂದು ಇಲ್ಲಿ ಕೊಡಲೇಬೇಕು ಅಂತ ದಬ್ಬಾಳಿಕೆ ಮಾಡ್ತಿದ್ದೀರಾ ಅಂತ ಕಸ್ತೂರಿ ಕೇಳ್ತಾರೆ. ನಾವು ದಬ್ಬಾಳಿಕೆ ಏನೂ ಮಾಡ್ತಿಲ್ಲ, ನಿಮ್ಮ ಮನೇಲಿ ಈ ರೀತಿ ಎಲ್ಲ ಆಗಿರೋದ್ರಿಂದ ನೀವು ಅದನ್ನು ಕೊಡಲೇಬೇಕು, ಅದು ನಿಮ್ಮ ಜವಾಬ್ದಾರಿ ಅಂತಾರೆ ರತಿ ಮನೆಯವರು ಹೇಳ್ತಾರೆ. ಆಗ ಕಸ್ತೂರಿ, ನನ್ನ ಕೈಲಂತೂ ಇದನ್ನೆಲ್ಲ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಮತ್ತೆ ಇನ್ನೆಷ್ಟು ದುಡ್ಡು ಕೊಡ್ತೀರಾ ಅಂತ ಕೇಳೋವಾಗ ನಾನು ಎಷ್ಟು ದುಡ್ಡನ್ನು ಕೊಡೋಕ್ಕಾಗಲ್ಲ ಅಂತ ಹೇಳ್ತಾರೆ ಕಸ್ತೂರಿ. ನಿಮ್ಮ ಮಗ ಮಾಡಿದ ತಪ್ಪಿಗೆ ನಾನು ಯಾಕೆ ದುಡ್ಡು ಕೊಡಬೇಕು ಅಂತಾಳೆ. ಆಗ ರತಿ ಮನೆಯವರು, ನೋಡಿ ಅಮ್ಮ, ದುಡ್ಡು ಕೊಟ್ಟರೆ ಸುಮ್ಮನೆ ಬಿಡ್ತೀವಿ, ಇಲ್ಲ ಅಂದರೆ ಮನೆ ಮರ್ಯಾದೆಯೆಲ್ಲನೂ ಬೀದಿಗೆ ತರ್ತೀವಿ ಅಂತಾರೆ. ಡ್ಯಾನ್ಸ್ ಕಳ್ಸ್ಕೊಡ್ತೀವಿ ಅಂತ ಮನೆಗೆ ಕರೆಸಿ ಮಕ್ಕಳನ್ನೆಲ್ಲ ತಪ್ಪಾಗಿ ದಾರಿಲಿ ಕರ್ಕೊಂಡು ಹೋಗ್ತಿದ್ದಾರೆ ಅಂತ ವಿಡಿಯೋ ಮಾಡಿಬಿಡ್ತೀವಿ, ಆಗ ನೋಡ್ಕೊಳ್ಳಿ ನಿಮ್ಮ ಕತೆ ಏನಾಗುತ್ತೆ ಅಂತ. ಎರಡು ಕುಟುಂಬದವರು ಸೇರಿನೇ ಇದನ್ನೆಲ್ಲ ಕೇಳ್ತಿರೋದು, ನೀವಷ್ಟು ದುಡ್ಡನ್ನ ಕೊಡಲೇಬೇಕು, ಕೊಡಲಿಲ್ಲ ಅಂದರೆ ನಿಮ್ಮ ಮರ್ಯಾದೆ ಬೀದಿಗೆ ಬೀಳುತ್ತೆ, ನೆನ್ಪಿಟ್ಕೊಳ್ಳಿ ಅಂತೇಳಿ ಬಂದಿರೋರೆಲ್ಲ ಅಲ್ಲಿಂದ ಎದ್ದೋಗ್ತಾರೆ. ಕೊನೆಯಲ್ಲಿ ಮದನ್ ಹೋಗ್ತಿರುವಾಗ ಕಸ್ತೂರಿ, ಏ ಮದನ್, ಏನು ಇದೆಲ್ಲ, ನೀನು ಮಾಡಿರೋ ತಪ್ಪಿಗೆ ನಮ್ಮ ಹತ್ರ ದುಡ್ಡು ಕೇಳ್ತಿದ್ದಾರಲ್ಲ ಅಂತಾರೆ. ಆಂಟಿ, ನಾನು ಅವ್ರ ಜೊತೆ ಮಾತಾಡಿ ನೋಡಿದೆ, ಆದರೆ ಅವರು ಕೇಳ್ತಿಲ್ಲ, ಅವ್ರಿಗೆ ಎಷ್ಟು ಕೇಳ್ತಿದಾರೆ ಅಷ್ಟನ್ನ ಕೊಟ್ಬಿಡಿ ಆಂಟಿ, 10 ಲಕ್ಷ ಎಲ್ಲೋ ಹೋಯ್ತು ಅಂತ ಅಂದ್ಕೊಂಡ್ಬಿಡಿ ಅಂತಾನೆ. ಆಗ ಕಸ್ತೂರಿ ಭಯ ಪಟ್ಕೊಂಡು ಯೋಚನೆ ಮಾಡ್ತಿರ್ತಾರೆ. ಈ ಕಡೆ ಶಾಂತಿ ಏನು ಯೋಚನೆ ಮಾಡ್ತಾ ಸುಮ್ಮನೆ ಕುಳ್ತಿರ್ತಾಳೆ. ಆಗ ಕ್ರಿಶ್ ಅಲ್ಲಿಗೆ ಬಂದು ಶಾಂತಿ ಸುಮ್ಮನೆ ಕುಳ್ತಿರೋದನ್ನ ನೋಡಿ ಹಿಂದಗಡೆಯಿಂದ ಮೇಲತ್ತಿ ಅಜ್ಜಿ ಅಂತ ಜಂಪ್ ಮಾಡ್ತಾನೆ. ಆಗ ಶಾಂತಿ ಬೆಚ್ಚ ಬೀಳ್ತಾಳೆ. ಏನಜ್ಜಿ ಭಯ ಪಟ್ಕೊಂಡ್ರ ಅಂತ ಕ್ರಿಶ್ ನಗ್ತಿರ್ತಾನೆ. ಆಗ ಶಾಂತಿ ಕೋಪ ಮಾಡ್ಕೊಂಡು, ಏ ಪಿಸಾಚಿ, ಬುದ್ಧಿ ಇಲ್ವಾ ನಿನಗೆ, ಈಗ ಬಂದು ಎದುರಿಸ್ತಿದೀಯಲ್ಲ, ಮೇಲಕ್ಕೂ ಕೆಳಕ್ಕೂ ಜಂಪ್ ಮಾಡೋದಿದ್ರೆ ಅಲ್ಲೆಲ್ಲಾದರೂ ಹೋಗಿ ಜಂಪ್ ಮಾಡು, ಇಲ್ಲಿಗೆ ಬಂದಿದೀಯಲ್ಲ ಅಂತ ಬೈತಿರ್ತಾಳೆ. ಅಷ್ಟರಲ್ಲಿ ರಂಗನಾಥ್ ಅವರು ಮನೆಯವರೆಲ್ಲರೂ ಅಲ್ಲಿಗೆ ಬರ್ತಾರೆ. ರಂಗನಾಥ್ ಅವರು, ಏ ಶಾಂತಿ, ಯಾಕೆ ಹೀಗೆ ಕೂಗಾಡ್ತಿದೀಯಾ ಅಂತ ಕೇಳ್ತಾರೆ. ಅಯ್ಯೋ, ಎಲ್ಲ ಇವನನ್ನು ಕರ್ಕೊಂಡು ಬಂದಿದ್ದೀರಲ್ಲ, ಇವನಿಂದಾನೆ, ನಾನು ಬೇಡ ಅಂದರೆ ಎಲ್ಲಿ ಕೇಳ್ತೀರಾ ಅಂತ ಬೈತಿರ್ತಾಳೆ. ಏ ಶಾಂತಿ, ಅವನಿನ್ನೂ ಪುಟ್ಟ ಮಗು, ಅವನ ಬಗ್ಗೆ ಈ ಥರ ಎಲ್ಲ ಮಾತಾಡ್ತೀಯಲ್ಲ ಅಂತಾರೆ. ಇವನಿನ್ನೂ ಮಗು ಅಂದ್ಕೊಂಡು ಬಿಟ್ಟಿದ್ದೀರಾ, ಇವನು ಮಗು ಥರ ಇರೋ ಪಿಸಾಚಿ, ನನ್ನ ಮುಂದೆನೇ ಜಿಗ್ದ, ಒಂದು ನಿಮಿಷ ನನ್ನ ಉಸಿರೇ ನಿಂತೋಗಿತ್ತು ಗೊತ್ತಾ ಅಂತಾಳೆ. ಅತ್ತೆ, ಅವನೇನು ಚಿಕ್ಕ ಹುಡುಗ, ಏನೋ ಗೊತ್ತಿಲ್ಲದೇನೆ ಆಟ ಆಡ್ಕೊಂಡು ಆ ರೀತಿ ಮಾಡಿಬಿಟ್ಟಿದ್ದಾನೆ ಅಂತಾಳೆ. ಏಯ್, ಇವನು ಆಡೋ ಆಟಕ್ಕೆಲ್ಲ ನಾನೇನ ಸಿಕ್ಕಿದ್ದು ಅಂತಾಳೆ ಶಾಂತಿ. ಆಗ ಸೂರ್ಯ, ಕ್ರಿಶ್ಗೇನಪ್ಪ ಗೊತ್ತು, ಅವನು ಎಲ್ಲರೂ ಒಳ್ಳೆಯವರು ಅಂತ ಅನ್ಕೊಂಡ್ಬಿಟ್ಟಿದ್ದಾನೆ, ಸಕ್ಕರೆ ಬಗ್ಗೆ ಗೊತ್ತಿಲ್ಲದೇನೆ ಆ ರೀತಿ ಮಾಡ್ಬಿಟ್ಟಿದ್ದಾನೆ ಅಂತಾನೆ. ಆಗ ಮನೋಜ, ಏ ಏನು ಹೇಳ್ತಿದ್ಯಾ, ಅಮ್ಮ ಒಳ್ಳೆಯವರಲ್ಲ, ಮೋಸಗಾರ ಕುಟುಂಬದಿಂದ ಬಂದವರೇ ಅಂತ ಹೇಳ್ತಿದ್ದೀಯಾ ಅಂತಾನೆ. ಅದನ್ನು ನಾನು ಹೇಳ್ತಿಲ್ವೋ, ನೀನೇ ಹೇಳ್ತಿರೋದು ಅಂತ ಸೂರ್ಯ ಹೇಳ್ತಾನೆ. ನಾನಿಲ್ಲಿ ಯಾರನ್ನು ಒಳ್ಳೆಯವರು ಕೆಟ್ಟವರು ಅಂತ ಹೇಳ್ತಾ ಇಲ್ಲ, ಅದೆಲ್ಲ ಅವ್ರವ್ರ ಮನಸ್ಸಿಗೆ ಚೆನ್ನಾಗಿ ಗೊತ್ತಿದೆ ಅಂತಾನೆ. ನನಗೆ ಯಾರು ಏನು ಅಂತ ಗೊತ್ತಾಗೋದೇ ಬೇಡ, ಇಂಥ ಕೋತಿ ಬುದ್ಧಿ ಇರೋ ಹುಡುಗನಿಗೆ ನಾವ್ಯಾಕೆ ಅನ್ನ ಹಾಕಬೇಕು ಅಂತಾಳೆ ಶಾಂತಿ. ಆಗ ಶ್ರುತಿ ಬಂದು, ಅತ್ತೆ what is this, ಏನತ್ತೆ ನೀವು ಚಿಕ್ಕ ಹುಡುಗಿನ ಜೊತೆ ಈ ಥರ ಎಲ್ಲ ನಡ್ಕೋತಿದ್ದೀರಲ್ಲ ಅಂತಾಳೆ. ಇನ್ನೇನು ಅವನು ಕೋತಿ ಥರನೇ ತಾನೇ ಆಡ್ತಿರೋದು ಅಂತ ಶಾಂತಿ ಹೇಳ್ತಾಳೆ. ಆಗ ಸೂರ್ಯ, ಅಪ್ಪ ಲಕ್ಕಿ ಹೇಳ್ತಿರೋ ಹಾಗೆ ಮನುಷ್ಯನ ಮನಸ್ಸು ಕೋತಿ ಥರನೇ ಇರುತ್ತೆ, ಆದರೆ ಮಕ್ಕಳು ಮನಸ್ಸೇ ದೇವ್ರ ಥರ ಇರೋದು ಅಂತಾನೆ. ಅವ್ರ ಮನಸ್ಸಲ್ಲಿ ಯಾವುದೇ ರೀತಿ ಭೇದ ಭಾವ ಇರಲ್ಲ. ಕ್ರಿಶ್ ಅದಕ್ಕೆ ಎಲ್ಲರ ಜೊತೆನೂ ಒಂದೇ ಥರ ಇರ್ತಾನೆ. ಸಕ್ಕರೆ ಮನಸ್ಸಲ್ಲಿರೋ ಕೋತಿಗೆ ಅದು ಅರ್ಥ ಆಗ್ತಿಲ್ಲ ಅಂತಾನೆ. ಸೂರ್ಯ ಹಂಗಂದಿದ ತಕ್ಷಣನೇ ಮನೋಜ, ಏಯ್ ಅಮ್ಮನ್ನೇ ಕೋತಿ ಅಂತಿದ್ಯಾ ಅಂತಾನೆ. ಆಗ ರವಿ ಬಂದ್ಬಿಟ್ಟು, ನನಗೆಲ್ಲೋ ನೀನೇ ನಿನ್ನ ಮನಸ್ಸಲ್ಲಿ ಹಾಗೆ ಅನ್ಕೋತಿದ್ಯಾ ಅನಿಸ್ತಿದೆ ಅಂತಾನೆ. ಅತ್ತೆ ಡಾರ್ವಿನ್ ಏನಂತ ಹೇಳಿದ್ದಾರೆ ಗೊತ್ತಾ, ನಾವೆಲ್ಲರೂ ಮಂಗನಿಂದ ಮಾನವ ಅನ್ನೋ ಹಾಗೆ ಅವರಿಂದನೇ ಬಂದಿರೋದು, ಹಂಗಂದ್ಮೇಲೆ ನಮ್ಮನ್ನ ಕೋತಿ ಅಂದರೆ ಯಾವ ತಪ್ಪು ಇಲ್ಲ ಅಂತಾಳೆ ಶ್ರುತಿ. ನಾವೆಲ್ಲರೂ ಮಂಗಗಳ ರಿಲೇಟಿವ್ಸ್ ಅಂತಾಳೆ. ಆಗ ಮನೋಜ್ ಸುಮ್ಮನೆ ಇರ್ದೇನೆ, ಏಯ್ ನಾನು ನೋಡ್ತಾನೆ ಇದ್ದೀನಿ, ಯಾಕೋ ನಮ್ಮಮ್ಮನ ಎದುರಿಸೋಕೋದೆ, ಏನೋ ಓವರ್ ಆಗಾಡ್ತಿದ್ಯಾ, ಇದ್ರ ಮೇಲೆ ನೀನು ತಂಟೆ ಏನಾದರೂ ಮಾಡಿದ್ರೆ ನೋಡು ಹೊಡೆದ್ಬಿಡ್ತೀನಿ ಅಂತ ಕೈ ಎತ್ಕೊಂಡು ಹೋಗ್ತಾನೆ. ಆಗ ರೋಹಿಣಿ ಮನೋಜ್ ಕೈ ಹಿಡ್ಕೋತಾಳೆ. ಎಲ್ಲರೂ ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಏನು ಮನೋಜ್ ನೀವು, ಅವನಿನ್ನು ಚಿಕ್ಕ ಹುಡುಗ, ಅವನ ಹತ್ರ ಅಂತ ಹೇಳ್ತಿರೋವಾಗ ಶಾಂತಿ, ಏನು ಇವನು ಚಿಕ್ಕ ಹುಡುಗನ, ಬೇರೆಯವ್ರ ಮನೇಲಿ ಇರಬೇಕಾದ್ರೆ ಹೇಗಿರಬೇಕು ಅಂತ ಗೊತ್ತಾಗಲ್ಲ ಇವನಿಗೆ, ಏಯ್ ನೀವಿಬ್ಬರು ಸೇರಿ ಇವನನ್ನ ಮನೆಯಿಂದ ಆಚೆ ಹಾಕ್ರು ಅಂತಾಳೆ ಶಾಂತಿ. ಮನೋಜ್ ಮುಂದೆ ಬರ್ತಿರುವಾಗ ಸೂರ್ಯ, ಏಯ್ ಮುಟ್ಬಾರೋ, ಅದೇಗೆ ಮುಟ್ತೀಯಾ ಅಂತ ನಾನು ನೋಡ್ತೀನಿ, ಅವನೇನಾದರೂ ನೀನು ಮುಟ್ಟಿದ್ರೆ ಮತ್ತೆ ನೀನು ಬ್ಯಾಂಡೇಜ್ ಕಟ್ಟಿಸ್ಕೋಬೇಕಾಗುತ್ತೆ ಹಾಗಂತ ಸೂರ್ಯ ಹೇಳ್ತಿರೋವಾಗ ನೋಡಮ್ಮ ಇವನನ್ನ ಅಂತ ಮನೋಜ್ ಹೇಳಕ್ ಬರ್ತಾನೆ. ಆಗ ರಂಗನಾಥ್ ಅವರು, ಏಯ್ ಸುಮ್ಮನೆ ನಿಂತ್ಕೊಳ್ಳೋ, ಮಕ್ಕಳು ಇನ್ನೇ ಹೇಗೋ ಇರ್ತಾರೆ, ಇವಳು ಸುಮ್ಮನೆ ಕೂಗಾಡ್ತಿದ್ದಾಳೆ, ಕ್ರಿಶ್ ನಿನಗೆ ಪೆನ್ಸಿಲ್ ಬೇಕು ಅಂತ ಹೇಳ್ತಿದ್ದೆ ಅಲ್ವಾ, ಬಾ ತಗೊಂಡು ಬರೋಣ ಅಂತ ರಂಗನಾಥ್ ಅವರು ಹೇಳ್ತಾರೆ. ಇವನಿಗೆ ಮನೇಲಿ ಇಟ್ಕೊಂಡು ಅನ್ನ ಹಾಕೋದೇ ದೊಡ್ಡದು, ಅದರಲ್ಲಿ ಇವನಿಗೆ ಇದನ್ನ ಬೇರೆ ಕೊಡಿಸ್ಬೇಕಾ ಅಂತ ಶಾಂತಿ ಹೇಳ್ತಿರ್ತಾಳೆ. ಇದರಿಂದ ನಿಮ್ಗೇನು ಕಷ್ಟ, ನೀವೇನು ಅವನಿಗೆ ಕೊಡಿಸ್ತಿದ್ರಾ ಅಂತ ಸೂರ್ಯ ಕೇಳ್ತಾನೆ. ಸ್ವಲ್ಪ ಹೊತ್ತಾದರೂ ಬಾಯಿ ಮುಚ್ಕೊಂಡು ಸುಮ್ಮನಿರೋಕ್ಕಾಗಲ್ವಾ ಅಂತ ರಂಗನಾಥ್ ಅವರು ಹೇಳ್ತಾರೆ. ಅಪ್ಪ ನಾನೇ ಕರ್ಕೊಂಡು ಕೊಡಿಸ್ತಿದ್ನಲ್ಲಪ್ಪ ಅಂತ ಸೂರ್ಯ ಹೇಳ್ತಾನೆ. ನಾನು ಕೊಡಿಸ್ತೀನಿ ಬಿಡು ಅಂತ ರಂಗನಾಥ್ ಅವರು ಕೃಷ್ಣ ಕರ್ಕೊಂಡೋಗ್ತಾರೆ. ಆಗ ಶಾಂತಿ, ಅಲ್ಲ ಈ ಮನೆಯಲ್ಲಿ ನಾನು ಹೇಳ್ದಾಗ ಯಾರು ಕೇಳ್ತಾರೆ, ಎಲ್ರಿಗೂ ಹೀಗೆ ಹೇಳ್ತಿದ್ದೀನಿ ಕೇಳಿ, ಈ ಹುಡುಗನಿಂದ ನಮ್ಮನೆಗೆ ತುಂಬ ದೊಡ್ಡ ಸಮಸ್ಯೆನೇ ಬರುತ್ತೆ, ಆವಾಗ ನಿಮಗೆಲ್ಲ ಗೊತ್ತಾಗುತ್ತೆ ಅಂತ ಶಾಂತಿ ಹೇಳ್ತಾಳೆ. ಹಾಗಂತಿದಂಗೆ ಕಸ್ತೂರಿ ಸಮಸ್ಯೆನ ತಲೆ ಮೇಲೆ ಹೊಟ್ಕೊಂಡು ಶಾಂತಿ ಶಾಂತಿ ಎಲ್ಲ ಮುಗ್ದೋಯ್ತು ಎಲ್ಲ ಮುಗ್ದೋಯ್ತು ಅಂತ ಮನೆಗೆ ಓಡ್ ಬರ್ತಾಳೆ. ಏನಾಯ್ತೆ ಕಸ್ತೂರಿ ಅಂತ ಶಾಂತಿ ಕೇಳ್ತಾಳೆ. ಎಲ್ಲ ಮುಗ್ದೋಯ್ತು ಶಾಂತಿ, ಎಲ್ಲ ನಮ್ಮ ತಲೆಗೆ ಬಂದ್ಬಿಡ್ತು ಅಂತಾಳೆ ಕಸ್ತೂರಿ. ಏ ಕಸ್ತೂರಿ, ನೀನ್ಯಾಕೆ ಇಷ್ಟು ಟೆನ್ಷನ್ನಲ್ಲಿದೆಯಾ, ಏನಾಯ್ತು ಅಂತ ಶಾಂತಿ ಕೇಳ್ತಾಳೆ. ಅದೇನು ಅಂತ ಹೇಳ್ತೀಯಾ ಶಾಂತಿ, ಮನೆಗೆ ಒಂದು ದೊಡ್ಡ ಗುಂಪೆ ಬಂದಿತ್ತು, ಎಲ್ರು ಕೂಗಾಡ್ಕೊಂಡು ನನ್ನನ್ನು ಎದುರಿಸೋದ್ರು, ನಿನಗೆ ಬಾಡಿಗೆ ಕೊಟ್ಟು ನಾನು ಸರಿಯಾಗಿ ಸಿಕ್ಕಾಕೊಂಡೆ ಅಂತಾಳೆ ಕಸ್ತೂರಿ. ಆಗ ಶಾಂತಿ, ಏನ್ ಕಸ್ತೂರಿ ಇದು, ನಿನ್ ಪಾಡಿಗೆ ನೀನು ಬಂದು ಏನೇನೋ ಮಾತಾಡ್ತಿದ್ರೆ ಹೇಗೆ, ಸ್ವಲ್ಪ ಅರ್ಥ ಆಗೋ ಹಾಗೆ ಹೇಳು ಅಂತಾರೆ. ಕಸ್ತೂರಿ ಆಂಟಿ ಯಾರು ಬಂದಿದ್ರು, ಏನಂತ ಎದುರಿಸಿದ್ರು ಅಂತ ಸೂರ್ಯ ಕೇಳ್ತಾನೆ. ಅದೇನಪ್ಪ, ಆ ರತಿ ಮತ್ತು ಮದನ್ ಕುಟುಂಬದವ್ರು ಬಂದಿದ್ರು, ನಮಗೆ ತೊಂದರೆ ಆಗಿದೆ ದಂಡ ಕಟ್ಟಿ ಅಂತ ಕೇಳಿದ್ರು ಅಂತಾಳೆ. ಏನು ಅವ್ರಿಗಾಗಿರೋ ನಷ್ಟಕ್ಕೆ ನಾವು ದಂಡ ಕಟ್ಟಬೇಕಾ ಅಂತ ಶಾಂತಿ ಕೇಳ್ತಾಳೆ. ನೋಡು ಶಾಂತಿ, ನ್ಯಾಯವಾಗಿ ಅವರು ನಿನ್ನ ಹತ್ರ ಕೇಳಬೇಕಿತ್ತು, ನಿನ್ನನ್ನು ಬಿಟ್ಟು ಅವರು ನನ್ನ ಹತ್ರ ಬಂದು ಕೇಳ್ತಿದ್ದಾರೆ. ನನ್ನನ್ನು ಯಾಕೆ ಕೇಳ್ತಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ದಿಢೀರಂತ ಮನೆಗೆ ಬಂದು ಅವ್ರು ಹೇಗೆ ಬಂದು ಕೇಳಿದ್ರು ಅನ್ನೋದನ್ನೆಲ್ಲ ಕಸ್ತೂರಿ ಶಾಂತಿಗೆ ಹೇಳ್ತಾಳೆ. ಇದೇನಾಂಟಿ ಇದು ತುಂಬ ಅನ್ಯಾಯ ಅಲ್ಲ, ನಿಮಗೂ ಅದಕ್ಕೂ ಸಂಬಂಧನೇ ಇಲ್ಲ, ನಿಮ್ಮನ್ನು ಹೇಗೆ ಬಂದವರು ದುಡ್ಡು ಕೇಳ್ತಿದ್ದಾರೆ ಅಂತಾಳೆ ಮೀನಾ. ಅದೇ ಮೀನಾ, ನನಗೂ ಅರ್ಥ ಆಗ್ತಿಲ್ಲ. ಕಸ್ತೂರಿ ಹಾಗಂತಿರುವಾಗ ಶಾಂತಿ 10 ಲಕ್ಷ ಕೊಡಬೇಕಾ ಅಂತಾಳೆ. ಹೌದು ಶಾಂತಿ, ಆದರೆ ಒಂದು ಹೇಳ್ತೀನಿ, ನೀನು ನನಗೆ ಆ ದುಡ್ಡನ್ನ ಕೊಡಬೇಕು, ಇಲ್ಲ ಅಂದರೆ ನಮ್ಮ ಮರ್ಯಾದೆ ತೆಗಿತೀವಿ ಅಂತ ಅವರೆಲ್ಲ ನನ್ನನ್ನು ಎದುರಿಸೋಗಿದ್ದಾರೆ ಅಂತಾಳೆ. ಇಂಥ ವಯಸ್ಸಲ್ಲಿ ಇದೆಲ್ಲ ನಮ್ಗೆ ಬೇಕಾ ಅಂತಾಳೆ ಕಸ್ತೂರಿ. ಆಗ ಮೀನಾ, ಏನ್ರಿ ಅವ್ರನ್ನೆಲ್ಲ ಸಮಾಧಾನ ಮಾಡಾಯಿತು, ಎಲ್ಲರೂ ಸೇರಿ ಅವರಿಬ್ರಿಗೂ ಮದುವೆ ಮಾಡ್ತಾರೆ ಅಂತ ಹೇಳಿದ್ರಿ, ಈಗ ನೋಡಿದ್ರೆ ಕಸ್ತೂರಿ ಆಂಟಿಗೆ ಈಗ ಬೆದರಿಕೆ ಹಾಕಿದಾರಲ್ಲ ಅಂತಾಳೆ ಮೀನಾ. ಈ ಥರ ಏನಾದರೂ ಆಗುತ್ತೆ ಅಂತ ನಾನು ಅವತ್ತೇ ಅಂದ್ಕೊಂಡಿದ್ದೆ, ಅವ್ರಿಗೆ ದುಡ್ಡು ಕೇಳೋ ಆಸೆ ಬಂದಿರೋದು ಇವನಿಂದಾನೆ ಅಂತಾನೆ ಸೂರ್ಯ. ಇವನೇನೋ ಮಾಡ್ದ ಅಂತ ರವಿ ಕೇಳ್ತಾನೆ. ಏಯ್, ಅವರಲ್ಲಿ ದುಡ್ಡು ಕೇಳೋದಕ್ಕೂ ಇವನಿಗೂ ಏನೋ ಸಂಬಂಧ ಅಂತಾಳೆ ಶಾಂತಿ. ಆ ರತಿ ಮನೆಗೆ ಹೋಗಿ ಇವನು ಪಾರ್ಲರ್ ಅಮ್ಮನು ಏನು ಮಾಡಿದ್ರು ಅಂತ ಗೊತ್ತಾ ನಿಮಗೆ? ನಾವು ನಿಮಗೆ ದುಡ್ಡು ಕೊಡ್ತೀವಿ, ದುಡ್ಡು ಕೊಟ್ಟರೆ ಸಮಸ್ಯೆನೇ ಮುಗ್ದೋಗುತ್ತಲ್ಲ ಅಂತ ಹೇಳಿ ಬಂದಿದ್ದಾನೆ ಅಂತಾನೆ. ಆಗ ಶಾಂತಿ ಕಸ್ತೂರಿ ಇಬ್ಬರು ಒಬ್ರಿಗೊಬ್ರು ಮುಖ ನೋಡ್ಕೋತಾರೆ. ಅದು ಕೂಡ ಪರವಾಗಿಲ್ಲ, ಅವಳ ಹೊಟ್ಟೆಲಿರೋ ಮಗುನ ತೆಗೆಸ್ಬಿಡಿ ಅಂತ ಹೇಳಿ ಬಂದಿದ್ದಾನೆ ಅಂತಾನೆ ಸೂರ್ಯ. ಏನು ಹೇಳ್ತಿದೀಯಾ ಅಂತ ರವಿ ಕೇಳ್ತಾನೆ. ಹೌದು ಕಣೋ, ಅದಕ್ಕೆ ಅವರೆಲ್ಲ ಇವನನ್ನ ರೂಮ್ನಲ್ಲಿ ಕಟ್ಟಾಕಿ ಕೂಡಾಕಿದ್ರು, ನಾನು ಹೋಗಿ ಮಾತಾಡಿ ಕರ್ಕೊಂಡು ಬಂದಿದ್ದೀನಿ ಅಂತಾನೆ. ಹಾಗಾದರೆ ಇವ್ರು ಹೋಗಿ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರು, ಈಗ ಅವರು ಅದನ್ನೇ ಕೇಳಿಕೊಂಡು ಕಸ್ತೂರಿ ಆಂಟಿ ಮನೆಗೆ ಹೋಗಿ ಎದುರಿಸಿದ್ದಾರೆ ಅಂತಾಳೆ ಮೀನಾ. ಆಗ ಶಾಂತಿ, ಏ ಮನೋಜ್, ಇವ್ನು ಹೇಳಿದ್ದೆಲ್ಲ ನಿಜನಾ? ನೀನೋಗಿ ಅವ್ರ ಹತ್ರ ಅದೇ ರೀತಿ ಮಾತಾಡ್ತೀಯಾ ಅಂತ ಕೇಳ್ತಾಳೆ. ಇಲ್ಲಮ್ಮ, ರೋಹಿಣಿನೇ ಆ ರೀತಿ ಎಲ್ಲ ಮಾತಾಡೋಣ ಅಂತ ಹೇಳಿದ್ದು, ಅದಕ್ಕೆ ನಾವು ಅವ್ರ ಮನೆಗೆ ಹೋಗಿ ಅಂತಾನೆ ಮನೋಜ್. ಆಗ ಶಾಂತಿ, ಏ ಗುಂಗ್ರಿ, ಇದೆಲ್ಲ ನಿನ್ನ ಕೆಲಸನಾ ಅಂತಾಳೆ. ಹಾಗಲ್ಲ ಅತ್ತೆ, ಅವರು ನಿಮ್ಮನ್ನು ತುಂಬ ಎದುರಿಸ್ತಾ ಇದ್ರಲ್ಲ, ನೀವು ತುಂಬ ಭಯ ಪಟ್ಕೊಂಡಿದ್ರಲ್ಲ, ಅದಕ್ಕೆ ನಾವು ಹೋಗಿ ಹೀಗೆ ಮಾತಾಡಿದರೆ ನಿಮ್ಮ ಸಮಸ್ಯೆನೆಲ್ಲ ಬಗೆಹರಿಸ್ಬೋದು ಅಂತ ಅಂದ್ಕೊಂಡ್ವಿ ಅಂತಾಳೆ ರೋಹಿಣಿ. ಆಗ ಶ್ರುತಿ, ರೋಹಿಣಿಯವರೇ ಅದೊಂದೇನಾ ರೀಸನು? ಅತ್ತೆ ನಿಮ್ಮ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ, ಅವರನ್ನ ಸಮಾಧಾನ ಪಡಿಸೋಕ್ ತಾನೆ ನೀವು ಈ ರೀತಿ ಎಲ್ಲ ಮಾಡಿರೋದು ಅಂತಾಳೆ. ಆಗ ಕಸ್ತೂರಿ, ಏ ಶಾಂತಿ, ನಿನ್ನ ಮಗ ಮಾಡಿರೋ ಕೆಲಸಕ್ಕೆ ಅವರೆಲ್ಲರೂ ನಮ್ಮನೆ ಹತ್ರ ಬಂದು ದುಡ್ಡು ಕೇಳಿ ನನ್ನನ್ನು ಎದುರಿಸ್ತಿದ್ದಾರೆ, ಮನೆ ಮುಂದೆ ಪೋಸ್ಟರ್ ಬೇರೆ ಅಂಟಿಸ್ತೀವಿ ಅಂತ ಹೇಳ್ತಿದ್ದಾರೆ, ಈಗ ನಾನು ಏನೇ ಮಾಡಲಿ ಅಂತಾಳೆ ಕಸ್ತೂರಿ. ಆಗ ಶಾಂತಿ, ಈ ದರಿದ್ರ ಹುಡುಗ ಮನೆಗೆ ಯಾವಾಗ ಕಾಲಿಡ್ತೋ ಅವಾಗ್ಲಿಂದ ನಮ್ಮ ಮನೆಗೆ ಸಮಸ್ಯೆಗಳ ಮೇಲೆ ಸಮಸ್ಯೆ ಬರ್ತಾನೆ ಇವೆ. ಶಾಂತಿ ಹಾಗೆ ಹೇಳ್ತಿರೋವಾಗಲೇ ರೋಹಿಣಿ, ಅತ್ತೆ ಅವನೇನು ಚಿಕ್ಕ ಹುಡುಗ, ಅವನೇನು ಮಾಡ್ತಾನೆ ಅಂತಾಳೆ. ಆಗ ಶಾಂತಿ ಕೋಪ ಮಾಡ್ಕೊಂಡು, ಏಯ್ ನೀನೇನೆ ಅವನ ಪರವಾಗಿ ವಕಾಲತ್ತು ವಹಿಸ್ಕೊಂಡು ಮಾತಾಡ್ಕೊಂಡು ಬರ್ತಿರೋದು, ಮಾಡೋದೆಲ್ಲ ಮಾಡಿ ಒಳ್ಳೆಯವ್ರ ಥರ ನಟನೆ ಮಾಡ್ತಿದೀಯೇನೆ? ಏ ಗುಂಗ್ರಿ, ಇವನನ್ನು ಕರ್ಕೊಂಡು ನೀನು ಯಾಕೆ ಅಲ್ಲಿಗೆ ಹೋದೆ ಅಂತ ಕೇಳ್ತಾಳೆ. ಇಲ್ಲ ಅತ್ತೆ, ಸಮಸ್ಯೆ ಏನಾದರೂ ಮುಗ್ದೋದ್ರೆ ನಿಮಗೆ ನನ್ನ ಮೇಲಿರೋ ಕೋಪ ಕಡಿಮೆ ಆಗುತ್ತೆ ಅಂತ ಹೇಳ್ತಿರೋವಾಗ ರವಿ, ಅದಕ್ಕೆ ನೀವು ಅದಕ್ಕೆ ಅಂತ ಮಗುನ ತೆಗ್ಸಕ್ಕೆ ಹೇಳಿದ್ದೀರಲ್ಲ, ದುಡ್ಡು ಕೊಡ್ತೀವಿ ಅಂತ ಬೇರೆ ಸುಳ್ಳು ಹೇಳಿದ್ದೀರಾ, ಈಗ ನೋಡಿ ಮತ್ತೆ ಅವರು ಅಮ್ಮನ ಎದುರ್ಸೋಕೆ ಶುರು ಮಾಡಿದ್ರು ಅಂತಾನೆ.
ನನ್ನನ್ನು ಕೂಡ ಅಂತ ಕಸ್ತೂರಿ ಹೇಳ್ತಾರೆ. ಆಗ ಶಾಂತಿ ಕೋಪ ಮಾಡ್ಕೊಂಡು, ಏನೇ ಬುದ್ಧಿ ಕೆಟ್ಟವಳೆ, ಅವತ್ತು ನೋಡಿದ್ರೆ ಕಳ್ತನ ಚಿನ್ನ ಕೊಟ್ಟು ನನ್ನ ಮರ್ಯಾದೆ ತೆಗ್ದೆ, ಇವತ್ತು ನೋಡಿದ್ರೆ ಇಂಥದ್ದನ್ನೆಲ್ಲ ಮಾಡ್ಕೊಂಡು ಬಂದಿದೀಯಾ, ಇದಕ್ಕೆ ಇವನ್ ಬೇರೆ ಜೊತೆಲಿ ಕರ್ಕೊಂಡೋಗಿದೀಯಾ ಹಾಗಂತ ಶಾಂತಿ ಮನೋಜ್ ಹೊಡಿತಾಳೆ. ಇಲ್ಲ ಅತ್ತೆ, ಈ ಸಮಸ್ಯೆ ಎಲ್ಲ ಮುಗ್ದೋದ್ರೆ ನೀವು ಮನೆಯಲ್ಲಿ ತುಂಬ ಸಂತೋಷ ಪಡ್ತೀರಾ ಅಂತ ಹಾಗಂತ ರೋಹಿಣಿ ಹೇಳ್ತಿರುವಾಗ ಶಾಂತಿ, ಓಹೋ ಹಾಗಾದರೆ ನೀನು ನನಗೋಸ್ಕರ ಇದನ್ನೆಲ್ಲ ಮಾಡಿದ್ಯಾ ಅಂತಾಳೆ. ಹ್ಞೂ ಅಂತ ರೋಹಿಣಿ ಹೇಳ್ತಿರುವಾಗ ಶಾಂತಿ, ಈಗ ನೀನು ನನ್ನನ್ನು ಸಂತೋಷ ಪಡಿಸ್ಬೇಕು ಅಂದರೆ ನೀನು ಮಾತಾಡಿದ್ರೆ ಸಾಲದು, ನೀನೇನು ಮಾಡಬೇಕು ಅಂದರೆ ಅವ್ರು ಕೇಳ್ತಿರೋ ದುಡ್ಡನ್ನ ನೀನೇ ಕೊಟ್ಬಿಡು ಅಂತಾಳೆ ಶಾಂತಿ. ಆಗ ಅಲ್ಲಿ ರೋಹಿಣಿಗೆ ಶಾಕ್ ಆಗಿ, ಅತ್ತೆ ಏನು ಹೇಳ್ತಿದ್ದೀರಾ ಅತ್ತೆ, ನಾನು ಎಲ್ಲಿಂದ ಅತ್ತೆ ಅಷ್ಟೊಂದು ದುಡ್ಡನ್ನ ತಂದ್ಕೊಡ್ಲಿ ಅಂತಾಳೆ. ಹೌದಲ್ವಾ, ನೀನು ತಾನೇ ಅವ್ರ ಜೊತೆ ಹೋಗಿ ಮಾತಾಡಿ ದುಡ್ಡು ಕೊಡ್ತೀವಿ ಅಂತ ಹೇಳಿ ಬಂದಿರೋದು ಹಾಗಂತ ಶಾಂತಿ ಹೇಳ್ತಿರೋವಾಗ ರೋಹಿಣಿ, ಅತ್ತೆ ನೀವು ತಾನೇ ಕ್ಲಾಸ್ ನಡೆಸ್ತಿದ್ದು, ಅವರಿಬ್ಬರು ಲವ್ ಮಾಡ್ತಿದ್ರು, ಅದರಿಂದನೇ ತಾನೇ ಆ ಹುಡುಗಿ ಕನ್ಸೀವ್ ಆಗಿದ್ದು ಅಂತಾಳೆ. ಹಾಗಾದರೆ ಇದಕ್ಕೆಲ್ಲ ಕಾರಣ ನಾನೇ ಅಂತ ಹೇಳ್ತಿದ್ಯಾ ಅಂತಾಳೆ ಶಾಂತಿ. ಆಗ ರೋಹಿಣಿ, ಹಾಗಲ್ಲ ಅತ್ತೆ, ದುಡ್ಡನ್ನ ನಾವ್ಯಾಕೆ ಕೊಡಬೇಕು ಅಂತ ಕೇಳ್ತಾಳೆ. ಅಮ್ಮ ಕಸ್ತೂರಿ ಆಂಟಿ ಹತ್ರ ತಾನೇ ದುಡ್ಡು ಕೇಳ್ತಿರೋದು, ನಾವ್ಯಾಕೆ ದುಡ್ಡು ಕೊಡಬೇಕು ಅಂತ ಮನೋಜ್ ಹೇಳ್ತಿರೋವಾಗ, ಅಪ್ಪ ಅಪ್ಪ ನೀನು ಮಾತ್ರ ಸುಮ್ಮನಿದ್ಬಿಡಪ್ಪ. ಏ ಶಾಂತಿ, ನೀನು ಕ್ಲಾಸ್ ನಡೆಸ್ತೀಯ ಅಂತ ತಾನೇ ನಾನು ಬಾಡಿಗೆ ಕೊಟ್ಟಿದ್ದು ಮನೇನ, ನಾನು ಇದುವರೆಗೂ ನಿನ್ನ ಹತ್ರ ಬಾಡಿಗೆ ಕೂಡ ತಗೊಂಡಿಲ್ಲ, ಅದನ್ನು ನೀನು ಮರಿಬೇಡ. ಏನೋ ನಮ್ಮಿಬ್ಬರು ಫ್ರೆಂಡ್ಶಿಪ್ಗೋಸ್ಕರ ನಾನು ಆ ಮನೆ ಕೊಟ್ಟೆ ಹಾಗಂತ ಹೇಳಿ ಅವ್ರಿಗೆ ನಾನು ಅಷ್ಟೊಂದು ದುಡ್ಡು ಕೊಡೋಕ್ಕಾಗಲ್ಲ ಅಂತಾಳೆ ಕಸ್ತೂರಿ. ಏ ಕಸ್ತೂರಿ, ನಾನೇ ನಿನ್ನನ್ನು ಅಷ್ಟು ದುಡ್ಡು ಕೊಡು ಅಂತ ಕೇಳಿದ್ನಾ, ಆ ದುಡ್ಡನ್ನೆಲ್ಲನೂ ಇವಳೇ ಕೊಡ್ತಾಳೆ ಅಂತ ನಾನು ಹೇಳ್ತಿದ್ದೀನಿ ಅಂತಾಳೆ ಶಾಂತಿ. ಅಲ್ಲಿ ರೋಹಿಣಿ ಮನೋಜ್ ಕಡೆಗೆ ನೋಡ್ತಾಳೆ. ಮನೋಜ್ ಏನು ಮಾತಾಡದೆ ಸುಮ್ಮನೆ ಕುಳಿತಿರ್ತಾನೆ. ಆಗ ಶಾಂತಿ, ಏಯ್ ಗುಂಗ್ರಿ, ಆ ದುಡ್ಡನ್ನ ನೀನೇ ತಂದು ಕೊಡಬೇಕು, ಆಗಲೇ ನನಗೆ ನಿನ್ನ ಮೇಲಿನ ಕೋಪ ಹೋಗೋದು ಅಂತಾಳೆ. ಅತ್ತೆ ಅದೇ ಗತೆ ನಾನು ಅಂತ ಹೇಳ್ತಿರೋವಾಗ ರೋಹಿಣಿ, ಏ ಗುಂಗ್ರಿ, ಇದಕ್ಕೂ ಮೇಲೆ ನೀನೇನು ಮಾತಾಡಕೂಡ್ದು. ಏ ಕಸ್ತೂರಿ, ನೀನು ಅವ್ರಿಗೆ ಫೋನ್ ಮಾಡಿ ಅವ್ರು ಕೇಳಿದಷ್ಟು ದುಡ್ಡನ್ನ ರೋಹಿಣಿ ಕೊಡ್ತಾಳೆ ಅಂತ ಹೇಳ್ಬಿಡು ಅಂತಾಳೆ ಶಾಂತಿ. ನೀ ಬಾ ಕಸ್ತೂರಿ ಅಂತ ಹೇಳ್ಕೊಂಡು ಹೋಗ್ತಿರೋವಾಗ ರೋಹಿಣಿ ಜೀವ ಬೈಕ್ ಬರುತ್ತೆ. ಅತ್ತೆ ಅತ್ತೆ ನಾನು ಹೇಳೋದನ್ನ ಕೇಳಿ ಅಷ್ಟು ದುಡ್ಡು ತರೋಕೆ ನಾನು ಎಲ್ಲಿಗೆ ಹೋಗ್ಲಿ ಅಂತಾಳೆ. ಅದೆಲ್ಲ ನನಗೆ ಗೊತ್ತಿಲ್ಲ, ನಿನ್ನಿಂದನೇ ಈ ಸಮಸ್ಯೆ ಶುರುವಾಗಿರೋದು, ಆದ್ರಿಂದ ಅಷ್ಟು ದುಡ್ಡನ್ನು ನೀನೇ ಕೊಡಬೇಕು. ಶಾಂತಿ ಹಾಗಂತಿರುವಾಗ ಅತ್ತೆ ಅತ್ತೆ ಅಂತಿರ್ತಾಳೆ ರೋಹಿಣಿ. ನೀನು ಸುಳ್ಳು ಹೇಳಿರೋದಕ್ಕೆ ಇದು ನಾನು ಕೊಡ್ತಿರೋ ದಂಡನೆ ಅಂತ ಶಾಂತಿ ಕಸ್ತೂರಿ ಕರ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾಳೆ. ರೋಹಿಣಿ ಹೇಳ್ತಾ ಇರ್ತಾಳೆ. ಆಗ ಶ್ರುತಿ ಬಂದು, ರೋಹಿಣಿ ಸಮಸ್ಯೆ ನಿಮ್ಮನ್ನ ಹುಡ್ಕೊಂಡು ಬಂದಿಲ್ಲ, ನೀವೇ ಅದನ್ನ ಹುಡ್ಕೊಂಡು ಹೋಗಿದ್ದೀರಾ ಅಂತಾಳೆ. ಆಗ ಸೂರ್ಯ ಮನೋಜ್ ಹತ್ರ ಬಂದು, ಏಯ್ ನಾನು ತುಂಬ ದೊಡ್ಡ ಬುದ್ಧಿವಂತ ಅಂತ ಹೇಳ್ಕೊಂಡು ಓಡಾಡ್ತಿದ್ದೆ, ನಿನ್ನ ಬುದ್ಧಿವಂತಿಕೆ ಏನು ಅಂತ ಈಗಲಾದರೂ ಗೊತ್ತಾಯ್ತಾ ಅಂತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.